ಯೋಗೇನ ಚಿತ್ತಸ್ಯ ಪದೇನ ವಾಚಾಂ ಮಲಂ ಶರೀರಸ್ಯ ಚ ವೈದ್ಯಕೇನ ಯೋಪಾಕರೋತ್ತಂ ಪ್ರವರಂ ಮುನೀನಾಂ ಪತಂಜಲಿಂ ಪ್ರಾಂಜಲಿರಾನತೋಸ್ಮಿ. ಆಬಾಹುಪುರುಷಾಕಾರಂ ಶಂಖಚಕ್ರಾಸಿದಾರಿಣಂ ಸಹಸ್ರಶಿರಸಂ ಶ್ವೇತಂ ಪ್ರಣಮಾಮಿ ಪತಂಜಲಿಂ. ಹರಿ ಓಂ. ನಮಸ್ಕಾರ ಎಲ್ಲ NKRTVKannada ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ಕತ್ತು ಮತ್ತು ಕತ್ತಿನ ನೋವಿನ ಬಗ್ಗೆ ಮಾತಾಡೋಣಂತೆ. ಕತ್ತು ನೋವು ಏನಕ್ಕೆ ಬರುತ್ತೆ, ಕಾರಣಗಳೇನು, ಎಲ್ಲಿರುತ್ತೆ, ಕತ್ತಂದರೆ ಹೇಗಿರುತ್ತೆ, ಅದರ ಒಳಗಡೆ ಏನೇನಿರುತ್ತೆ, ಅದರ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣಂತೆ. ಇತ್ತೀಚಿನ ದಿನಗಳಲ್ಲಿ ಕತ್ತು ನೋವು ತುಂಬ ಕಾಮನ್, ಎಲ್ಲರಿಗೂ ಕತ್ತು ನೋವು ಬಂದೇ ಬರುತ್ತೆ. ಒಂದು ಚಿಕ್ಕ ಮಗುವಿಂದ ಹಿಡಿದು ಒಂದು ವೃದ್ಧರವರೆಗೂ ಎಲ್ಲರಿಗೂ ಬೇರೆ ಬೇರೆ ಆದಂಥ ಕತ್ತು ನೋವುಗಳು. ಅದು ಏನಕ್ಕೆ ಬರುತ್ತೆ, ಕಾರಣ ಏನು ಅನ್ನೋದ್ರ ಬಗ್ಗೆ ಇವತ್ತಿನ ಒಂದು ವಿಶೇಷವಾದ ಸಂಚಿಕೆ. ಮೊದಲು ಕತ್ತು ಎಲ್ಲಿದೆ ಅಂತ ತಿಳ್ಕೊಳ್ಳೋಂತೆ. ಇದು ತಲೆಯ ಭಾಗ, ಇಂಗ್ಲೀಷಲ್ಲಿ ಇದಕ್ಕೆ ಸ್ಕಲ್ ಅಂತ ಕರಿತೀವಿ. ಇಲ್ಲಿ ಕತ್ತಿರುತ್ತೆ, ಇದಕ್ಕೆ ಇಂಗ್ಲೀಷಲ್ಲಿ ಇದಕ್ಕೆ ಸರ್ವೈಕಲ್ ಅಂತ ಕರೀತಾರೆ, ಸರ್ವೈಕಲ್ ಸ್ಪೈನ್. ಹಿಂದಿನ ಸಂಚಿಕೆಯಲ್ಲಿ ಆಲ್ರೆಡಿ ನಾನು ತಿಳಿಸ್ಕೊಟ್ಟಿದ್ದೆ ನಮಗೆ ಎಷ್ಟು ಭಾಗಗಳಿರುತ್ತೆ ಇದರಲ್ಲಿ ಅಂತ. ಇವತ್ತು ನಾವು ಈ ಭಾಗಕ್ಕೆ ಮಾತ್ರ ಫೋಕಸ್ ಮಾಡ್ತೀವಿ, ಕತ್ತಿನ ಭಾಗಕ್ಕೆ ಮಾತ್ರ. ಕತ್ತಲ್ಲಿ ನಮಗೆ 7 ಮೂಳೆ ಇರ್ತವೆ, ಅದಕ್ಕೆ ವರ್ಟಿಬ್ರಾಸ್ ಅಂತ ಕರೀತಾರೆ. ಕತ್ತು ಈ ಸ್ಕಲ್ ಕೆಳಗಡೆನೆ ಮೊದಲನೇ ಮೂಳೆ, ಅದಕ್ಕೆ ಅಟ್ಲಾಸ್ ಅಂತಾರೆ, ಅದರ ಕೆಳಗಡೆ ಭಾಗಕ್ಕೆ ಆಕ್ಸೆಸ್. 2 ಮೂಳೆ ಬರುತ್ತೆ, ಅದ್ರ ಕೆಳಗಡೆ ಇನ್ನು 5 C1, C3, C4, C5, C6, C7 ಅಂತ ಹೀಗೆ 7 ಮೂಳೆಗಳು ಸೇರಿದ್ರೆ ಇದು ಕತ್ತು ಅಂತ ಆಗುತ್ತೆ. ಪಕ್ಕದಲ್ಲೆಲ್ಲ ಮಾಂಸಖಂಡಗಳು ಸೇರ್ಕೊಂಡಿರ್ತವೆ. ಇದರದ್ದು ಕೆಲಸ ಏನು ಅಂತಂದರೆ ಕತ್ತನ್ನ ಕೆಳಗಡೆ ಬೊಗ್ಸೋದು, ಮುಂದೆ ನೋಡೋದು, ಮೇಲ್ಗಡೆ ಕೆಳಗಡೆ ನೋಡೋದು, ಕತ್ತನ್ನ ಎಡಕ್ಕೆ ತಿರುಗಿಸೋದು, ಬಲಕ್ಕೆ ತಿರುಗಿಸೋದು, ಆಮೇಲೆ ಕತ್ತು ಈ ಥರ ಎರಡೂ ದಿಕ್ಕಲ್ಲಿ ಪಕ್ಕಕ್ಕೆ ತಗೊಳ್ಳುವಂಥ ಒಂದು ವಿಶೇಷವಾದಂಥ ಒಂದು ಚಲನೆ ಈ ಕತ್ತಿಗಿರೋದು. ಆದರೆ ನಾವೆಲ್ಲ ಏನು ಮಾಡ್ತಾಯಿದ್ದೀವಿ ಅಂತಂದರೆ ಇದನ್ನು ಬಹಳ ಅಬ್ಯೂಸ್ ಮಾಡ್ತೀವಿ, ಅಂದರೆ ತುಂಬ ಇದಕ್ಕೆ ತೊಂದರೆ ಕೊಡ್ತೀವಿ. ಯಾವ ರೀತಿ ತೊಂದರೆ?
ಇವಾಗಿನ ಲೈಫ್ ಸ್ಟೈಲ್ ಹೇಗಿದೆ ಅಂತಂದರೆ, ಒಂದು ಮಗುವಿಂದ ಹಿಡಿದು ಒಂದು ವೃದ್ಧರವರೆಗೆ ಮೊಬೈಲ್ ಫೋನ್ ಇಲ್ಲ ಅಂತಂದರೆ ಜೀವನನೇ ಇಲ್ಲ ನಮಗೆ. ನಾವು ಅಷ್ಟು ಅಡಿಕ್ಟ್ ಆಗೋಗಿದ್ದೀವಿ ಇದಕ್ಕೆ. ನಮ್ಮ ಕತ್ತು 70% ಯಾವಾಗಲೂ ತಲೆ ಕೆಳಗಡೆನೇ ಇರುತ್ತೆ, ಕತ್ತು ಮೇಲೆ ಎತ್ತಿದ್ದು ನೋಡಿದ್ದೇ ಇಲ್ಲ ನಾವು. ಈ ಕತ್ತು ಎಷ್ಟು ಕೆಳಗಡೆ ಬಗ್ತಾ ಹೋಗ್ತೀವೋ ಅಷ್ಟು ನಮ್ಮ ಪೋಸ್ಚರಲ್ ಚೇಂಜಸ್. ಮೊದಲನೇದು ಪೋಸ್ಚರಲ್ ಅಂದರೆ ನಮ್ಮ ಭಂಗಿ, ಶರೀರದ ಭಂಗಿನೇ ಬದಲಾಗ್ತಾ ಹೋಗುತ್ತೆ, ಗೂನಾಗ್ತಾ ಹೋಗ್ತಾ ಇದೀವಿ. ಮಕ್ಕಳು ನೋಡಿ, ಇತ್ತೀಚೆಗೆ ಏನಾಗ್ತದೆ, ಮಕ್ಕಳೆಲ್ಲ ಗೂನಾಗ್ತಾ ಇದ್ದಾರೆ, ಭುಜಗಳೆಲ್ಲ ಮುಂದಕ್ಕೆ ಗೂನಾಗ್ತಾ ಇದೆ, ತೋಳುಗಳಲ್ಲಿ ಶಕ್ತಿನೇ ಇಲ್ಲ, ಕತ್ತಲ್ಲಿ ಶಕ್ತಿ ಹೆಂಗೆ ಬರುತ್ತೆ? ಸೊ ಈಗ ನಮ್ಗೇನಾಗ್ತಿದೆ ಅಂದರೆ, ಇದರಲ್ಲಿ 4 ಭಾಗ ಬರುತ್ತೆ. ಒಂದು ಟೆಕ್ ನೆಕ್ ಅಂತ. ಟೆಕ್ ನೆಕ್ ಅಂತಂದರೆ, ಟೆಕ್ ಅಂದರೆ IT ಫೀಲ್ಡಲ್ಲಿ ಇರೋರು, ತುಂಬ ಲ್ಯಾಪ್ಟಾಪ್ ಉಪಯೋಗಿಸೋರು ಅಥವಾ ಡೆಸ್ಕ್ಟಾಪ್ ಉಪಯೋಗಿಸೋರು, ಜಾಸ್ತಿ ಹೊತ್ತು ಕೆಲಸ ಮಾಡೋರು. ಈ ಸಾಫ್ಟ್ವೇರ್ ಕಂಪನಿನಲ್ಲಿ ಕೆಲಸ ಮಾಡುವಂಥವ್ರದ್ದು 10ರಿಂದ 15 ತಾಸು ಒಂದೇ ಭಂಗಿಯಲ್ಲೇ ಕೂತ್ಕೊಂಡು ಕತ್ತನ್ನು ಒಂದೇ ಆ್ಯಂಗಲಲ್ಲಿ ಇಟ್ಕೊಂಡು ಕೆಲಸ ಮಾಡ್ತಾ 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 ಏನಾಗ್ತಾಯಿದೆ, ಒಂದಿನಕ್ಕಾಗಲ್ಲ ಇದು, ಸುಮಾರು ವರ್ಷಗಳು, ಒಂದು 5-6 ವರ್ಷ ಅಥವಾ ಒಂದು 10 ವರ್ಷಕ್ಕೆ ಕ್ರಮೇಣ ಅವ್ರ ಕುತ್ತಿಗೆ ಭಾಗ ಬಿಗಿ ಆಗ್ತಾ ಹೋಗುತ್ತೆ. ಕುತ್ತಿಗೆಯಲ್ಲಿ ಟೈಟ್ನೆಸ್ ಜಾಸ್ತಿ ಆದಕ್ಕೆ ಕತ್ತು ತಿರ್ಗಕ್ಕಾಗಲ್ಲ, ಮೇಲ್ ನೋಡೋಕ್ಕಾಗಲ್ಲ, ಹಿಂಗೆ ಗೂನಾಗ್ಬಿಡುತ್ತೆ, ಅದರಿಂದ ನೋವಾಗುತ್ತೆ. ಇದಕ್ಕೆ ಟೆಕ್ ನೆಕ್ ಅಂತ ಕರೀತಾರೆ. ವಯಸ್ಸಾಗ್ತಾ ಆಗ್ತಾ ಏನಾಗ್ತದೆ, ನೆಕ್ಕಲ್ಲಿ ಸ್ಟಿಫ್ನೆಸ್ ಜಾಸ್ತಿ ಆಗ್ತಾ ಹೋಗುತ್ತೆ. ಹಾಗಾಗಿ ನೆಕ್ಕು ಮಸಲ್ಸು ಬಹಳ ಕಡಿಮೆ ಯೂಸ್ ಮಾಡ್ತಾ ಹೋಗ್ತಾರೆ. ಕೆಲವು ಸತಿ ಆರ್ಥ್ರೈಟಿಸಿಂದನೂ ಆಗ್ಬೋದು, ಅಥವಾ ಕೆಲವು ಸತಿ ಏನಾದ್ರು ಇಂಜುರಿಯಿಂದನೂ ಆಗ್ಬೋದು, ಕೆಲವು ಸತಿ ಆಕ್ಸಿಡೆಂಟ್ಸಿಂದನೂ ಆಗ್ಬೋದು. ಈ ರೀತಿ ಕತ್ತು ಬಿಗಿ ಆಗ್ತಾ ಹೋಗುತ್ತೆ. ಇದು ಕೆಲವು ಹಲವಾರು ಕಾರಣಗಳಿದ್ದಾವೆ ಕತ್ತು ನೋವು ಬರಲಿಕ್ಕೆ. ಸೊ ಇಂದಿನ ಒಂದು ಸಂಚಿಕೆಯಲ್ಲಿ ನಾವು ನೋಡೋಣಂತೆ ಇದನ್ನು ಯಾವ ರೀತಿ ನಾವು ನಿವಾರಣೆ ಮಾಡ್ಕೋಬೋದು, ಯಾವ ರೀತಿ ಅಭ್ಯಾಸ ಮಾಡೋದ್ರಿಂದ ನಮ್ಮ ಕತ್ತು ನೋವನ್ನು ಇನ್ನೂ ಚೆನ್ನಾಗಿ ಫ್ಲೆಕ್ಸಿಬಲ್ ಯಾವ ರೀತಿ ಇಟ್ಕೋಬೋದು ಅನ್ನೋದನ್ನು ನೋಡೋಣಂತ. ನಮಸ್ತೆ. ಈಗ ಪ್ರಾಣಾಯಾಮದ ಅಭ್ಯಾಸ.
ಎರಡೂ ಕೈಗಳು ಚಿನ್ಮುದ್ರೆ. ಈಗ ನಾವು ಕಪಾಲಭಾತಿ, ಇದು ಒಂದು ಕ್ರಿಯೆ, ಕ್ಲೆನ್ಸಿಂಗ್ ಟೆಕ್ನಿಕ್. ಹೇಗೆ ಮಾಡಬೇಕು ಅಂದರೆ, ಮೂಗಿಂದ ಉಸಿರು ತಗೊಳ್ಬೇಕು, ವೇಗವಾಗಿ ಉಸಿರನ್ನು ಮೂಗಿನ ಮುಖಾಂತರವೇ ಬಿಡಬೇಕು. ಉಸಿರು ಬಿಡಬೇಕಾದ್ರೆ ಹೊಟ್ಟೆ ಭಾಗವನ್ನು ಎಳ್ಕೋಬೇಕು ಒಳಕ್ಕೆ, ಕ್ಷಿಪ್ರವಾಗಿ ಒಳಕ್ಕೆ ಎಳ್ಕೊಂಡು ಮೂಗಿನ ಮುಖಾಂತರ ಉಸಿರನ್ನು ಹೊರಕ್ಕೆ ಬಿಡಬೇಕು. ಹೊಟ್ಟೆ ಯಾವಾಗ ಲೂಸ್ ಬಿಡ್ತೀರೋ ಗಾಳಿ ತಾನಾಗೆ ಒಳಕ್ಕೆ ಹೋಗುತ್ತೆ. ಒಮ್ಮೆ ನಿಧಾನಕ್ಕೆ ಉಸಿರು ತಗೊಳ್ಳಿ, ಪೂರ್ತಿ ಉಸಿರನ್ನು ಬಿಟ್ಬಿಡಿ. ಮತ್ತೆ ಉಸಿರು ತಗೊಳ್ಳಿ. ನೀವು ಯಾವಾಗ ಪ್ರಾರಂಭ ಅನ್ನಿಸ್ತದೋ ಉಸಿರು ಬಿಡೋದ ಕಡೆ ಗಮನ ಕೊಡ್ತಾ ಹೋಗಿ. ಉಸಿರು ಬಿಟ್ಟಾಗೆ ಹೊಟ್ಟೆ ಮಾಂಸಖಂಡಗಳು ಒಳಗೋಗ್ಬೇಕು. ಉಸಿರು ನೀವು ಹೊಟ್ಟೆ ಯಾವಾಗ ಬಿಡ್ತೀರೋ ಗಾಳಿ ತಾನಾಗೆ ಒಳಗೋಗುತ್ತೆ. ಮುಖದಲ್ಲಿ ಯಾವುದೇ ಥರದ ಬಿಗಿತ ಇರಬಾರ್ದು, ಭುಜಗಳಲ್ಲೂ ಬಿಗಿತ ಇರಬಾರ್ದು. ಒಂದು ನಿಮಿಷ ಅಷ್ಟು ಅಭ್ಯಾಸವನ್ನು ಮಾಡಿ. ಒಂದು ನಿಮಿಷದಲ್ಲಿ ಏನಿಲ್ಲ ಅಂದರೂ ಒಂದು 60 ಸತಿ ಮಾಡ್ಬೋದು. ಪ್ರಾರಂಭದಲ್ಲಿ ಆಗಲ್ಲ, ಒಂದು 20-25 ಸತಿ ಮಾಡಿ ಸ್ವಲ್ಪ ವಿಶ್ರಮಿಸಿ ತಿರುಗಿ ಮತ್ತೆ ಪ್ರಾರಂಭ ಮಾಡ್ಕೊಳ್ಳೋದು. ಅಭ್ಯಾಸ ಆಗ್ತಾ ಆಗ್ತಾ ಒಂದು ನಿಮಿಷ ಮಟ್ಟಕ್ಕೆ ಬರಬೇಕು. ನಿಧಾನವಾಗಿ ನಿಲ್ಲಿಸಿ. ಯಾವಾಗ ನಿಲ್ಲಿಸ್ತೀವೋ ಒಂದು ಸ್ವಲ್ಪ ಕ್ಷಣಗಳು ಉಸಿರು ಒಳಗೂ ಹೋಗಲ್ಲ, ಹೊರಗೂ ಬರಲ್ಲ. ಅದನ್ನು ಕೇವಲ ಕುಂಭಕ ಅಂತಾರೆ. ಇಂಗ್ಲೀಷಲ್ಲಿ ಸಸ್ಪೆನ್ಷನ್ ಆಫ್ ಬ್ರೆತ್. ಉಸಿರು ನಿಂತೋಗಿರೋ ಥರ ಒಂದು ಅನುಭವ ಆಗುತ್ತೆ. ಅದಾದ ನಂತರ ನಿಧಾನಕ್ಕೆ ಉಸಿರು ಒಳಗೆ ಹೋಗುತ್ತೆ, ಉಸಿರು ಹೊರಗೆ ಬರುತ್ತೆ. ಉಸಿರು ಬಿಡಬೇಕಾದ್ರೆ ಗಮನ ಕೊಡಬೇಕು. ತಲೆಯ ಭಾಗದಲ್ಲಿ ಪೂರ್ತಿ ವಿಶ್ರಾಂತಿಯ ಒಂದು ಅನುಭವ, ತುಂಬ ಹಗುರಾಗ್ತಾ ಹೋಗುತ್ತೆ, ಅದರ ಅನುಭವ ಆಗಬೇಕು ನಿಮಗೆ. ಈಗ ಸೂರ್ಯ ನಮಸ್ಕಾರದ ಅಭ್ಯಾಸ. ಸೂರ್ಯ ನಮಸ್ಕಾರ, ಸೂರ್ಯ ಅಂದರೆ ಭಗವಂತ, ಸೂರ್ಯ ಭಗವಂತ. ಅವರಿಗೆ ಕೊಡುಗೆಯನ್ನು ಯೋಗದ ಮುಖಾಂತರವನ್ನು ಕೊಡ್ತಾ ಹೋಗೋಣಂತೆ. ಮಾಡುವ ವಿಧಾನ, ಮ್ಯಾಟಿಗೆ ಮುಂಬದಿಯಲ್ಲಿ ನಿಂತ್ಕೊಳ್ಳಿ. ಎರಡೂ ಪಾದಗಳನ್ನು ಜೋಡಿಸ್ಬೇಕು, ಎರಡೂ ಕೈಗಳು ಪಕ್ಕದಲ್ಲಿರಲಿ. ಈಗ ನಿಧಾನಕ್ಕೆ ನಮಸ್ಕಾರಾಸನ, ಎರಡೂ ಕೈ ನಮಸ್ಕಾರ. ಮೊಣಕಾಲನ್ನು ಸ್ವಲ್ಪ ಮಡಚಬೇಕು, ಸೊಂಟ ಭಾಗವನ್ನು ಸ್ವಲ್ಪ ಮುಂದಕ್ಕೆ ತಳ್ಳಿ ಎರಡೂ ಕೈಗಳನ್ನು ಮೇಲಕ್ಕೆ. ಉಸಿರನ್ನು ತಗೊಳ್ತಾ ಕೈ ಮೇಲೆ, ಕೈ ಬೆರಳು ಕಡೆ ಗಮನ ಕೊಡಿ. ಒಮ್ಮೆ ಉಸಿರು ತಗೊಳ್ಳಿ, ಉಸಿರನ್ನು ಬಿಡ್ತಾ ಮುಂದಕ್ಕೆ ಬಗ್ಗಿ. ಪಾದ ಹಸ್ತಾಸನ, ಎರಡೂ ಕೈ ಪಾದದ ಪಕ್ಕದಲ್ಲಿ, ತಲೆಯನ್ನು ಕೆಳಕ್ಕೆ.
ಏಕಪಾದ ಪ್ರಸರಣಾಸನ. ಬಲಗಾಲು ಹಿಂದಕ್ಕೆ, ಉಸಿರನ್ನು ತಗೊಳ್ತಾ ಅಂಗೈನೆಲ್ಲ ಕೂರಬೇಕು. ಉಸಿರನ್ನು ಬಿಡ್ತಾ ಎರಡೂ ಕಾಲನ್ನು ಹಿಂದಗಡೆ ಜೋಡಿಸಿ ದ್ವಿಪಾದ ಪ್ರಸರಣಾಸನ. ಸೊಂಟದ ಭಾಗ ಭೂಮಿಗೆ ಸಮಾನಾಂತರ. ಉಸಿರನ್ನು ತಗೊಂಡು ಉಸಿರನ್ನು ಬಿಡ್ತಾ ಅಷ್ಟಾಂಗ ನಮಸ್ಕಾರಾಸನ. ಮೊಣಕಾಲು, ಎದೆ, ಗಲ್ಲವನ್ನು ನೆಲಕ್ಕಿಡಿ, ಕಾಲು ಬೆರಳು ಬಿಡಿ. ಉಸಿರನ್ನು ತಗೊಳ್ತಾ ಭುಜಂಗಾಸನ. ಎರಡು ಕೈಗಳು ನೇರ ಮಾಡ್ಕೊಂಡು ಬನ್ನಿ, ಮುಂದೆ ನೋಡಿ. ಉಸಿರನ್ನು ತಗೊಂಡು ಉಸಿರು ಬಿಡ್ತಾ ಅಧೋಮುಖ ಶ್ವಾನಾಸನ. ಕಾಲು ಬೆರಳು ಜೋಡಿಸ್ಬೇಕು, ಪಾದ ಒತ್ತಿ ಹಿಮ್ಮಡಿ ಒತ್ತಬೇಕು. ಸೊಂಟದ ಭಾಗವನ್ನು ಚೆನ್ನಾಗಿ ಚಾಚಿ ತಲೆಯನ್ನು ಕೆಳಕ್ಕೆ. ಏಕಪಾದ ಪ್ರಸರಣಾಸನ. ಬಲಗಾಲು ಎರಡೂ ಕೈ ಮಧ್ಯಕ್ಕೆ, ಎಡ ಮೊಣಕಾಲನ್ನು ಕೆಳಕ್ಕೆ ಬಿಡಿ, ಅಂಗೈಯನ್ನು ಒತ್ತಬೇಕು. ಪಾದ ಹಸ್ತಾಸನ. ಎರಡೂ ಕಾಲು ಮುಂದಕ್ಕೆ, ಉಸಿರನ್ನು ಬಿಡುತ್ತಾ ಅಂಗೈಯನ್ನು ಒತ್ತಿ ತಲೆಯನ್ನು ಒಳಕ್ಕೆ. ಇವತ್ತಿನ ಸಂಚಿಕೆಯಲ್ಲಿ ಕತ್ತು ಮತ್ತು ಅದರ ಚಲನೆಗಳನ್ನು ಗಮನಿಸ್ತಾ ಹೋಗೋಣಂತೆ. ಮೊದಲನೆಯದು ಶೋಲ್ಡರ್ ಗರ್ಡಲ್ ಅವೇರ್ನೆಸ್, ಅಂದರೆ ಭುಜಗಳು, ಎರಡೂ ಭುಜಗಳನ್ನು ಹಿನ್ಮುಖವಾಗಿ ತಗೊಂಡು ಹೋಗೋದು ಹೇಗೆ ಅಂತ. ಮನೆಯಲ್ಲೇ ಸಿಗುವಂಥ ಒಂದು ದುಪಟ್ಟ ಅಥವಾ ಒಂದು ಟವಲ್ಲು ಅಥವಾ ಯೋಗ ಬೆಲ್ಟ್, ಈ ಥರದ್ದು ಏನಾದ್ರು ವಸ್ತು ಸಿಕ್ಕರೆ ಇದನ್ನು ತಗೊಳ್ಳಿ. ಎರಡೂ ಬೆಲ್ಟನ್ನ ಮೊದಲು ಎರಡೂ ಕೆಳಗಡೆ ಬ್ಯಾಲೆನ್ಸ್ ಆಗಿ ಇಟ್ಕೋಬೇಕು, ಎರಡೂ ಸಮವಾಗಿರಬೇಕು. ನಂತರ ಎರಡು ಆ ಮಧ್ಯಭಾಗವನ್ನು ಇಟ್ಕೊಂಡು ಅದನ್ನು ಬೆನ್ನಿನ ಹಿಂಭಾಗಕ್ಕೆ ಹಾಕಿ, ಭುಜದ ಕೆಳಭಾಗದಿಂದ ತಗೊಂಡು ಹೋಗಿ ಮುಂದಕ್ಕೆ ತಗೊಳ್ಳಿ. ಎರಡೂ ಮುಂದಗಡೆ ಬೆಲ್ಟು ನೋಡ್ಕೊಳ್ಳಿ, ಎರಡು ಸಮ ಇದೆಯಾ ಅಂತ ನೋಡ್ಕೊಳ್ಳಿ. ಕೆಳಗಡೆ ಸಮ ಇದೆ ಅಂತಂದಾಗಿ ಎರಡೂ ಬೆಲ್ಟನ್ನು ಹಿಮ್ಮುಖವಾಗಿ ಭುಜದ ಹಿಂಭಾಗಕ್ಕೆ ಹಾಕಿ. ಈ ಭುಜದ ಹಿಂಭಾಗಕ್ಕೆ ಹಾಕಿದ ನಂತರ ಎರಡೂ ಆ ಬೆಲ್ಟ್ಗಳನ್ನು ಕ್ರಾಸ್ ಆಕಾರದಲ್ಲಿ, ಅಂದರೆ ಇಂಟು ಆಕಾರದಲ್ಲಿ ಹಿಡ್ಕೊಳ್ಳಿ. ಇಂಟು ಆಕಾರದಲ್ಲಿ ಬರಬೇಕು. ನೀವು ದುಪ್ಪಟ್ಟ ತಗೊಂಡ್ರು ಇಂಟು ಆಕಾರದಲ್ಲಿ ಮಾಡಬೇಕು, ಅಥವಾ ಒಂದು ದೊಡ್ಡ ಉದ್ದನೆ ಆದಂಥ ಚುನ್ನಿ ತೊಗೊಂಡ್ರು ಅದನ್ನು ಇಂಟು ಮಾರ್ಕಲ್ಲೇ ಇಟ್ಕೊಳ್ಳಿ. ನಂತರ ಎರಡೂ ಕೈಯಲ್ಲಿ ಹೋಲ್ಡ್ ಮಾಡಿ ಬೆಲ್ಟನ್ನು ನಿಧಾನವಾಗಿ ಭುಜಗಳಿಗೆ ಚಲನೆ ಕೊಡಬೇಕು. ಮುಂದಕ್ಕೆ ಹಿಂದಕ್ಕೆ, ಮುಂದಕ್ಕೆ ಹಿಂದಕ್ಕೆ ಚಲನೆ ಕೊಡಿ. ಕತ್ತು ಆದಷ್ಟು ಮಧ್ಯಕ್ಕೆ ಇರಲಿ, ತಲೆ ಹಿಂದಕ್ಕೆ ಹೋಗಬಾರ್ದು. ಚಲನೆ ಕೊಡಿ ಒಂದು 5ರಿಂದ 10 ಸತಿ. ಹಿಂದೆ ಕೆಳೆಯೋದು, ಮುಂದಕ್ಕೆ ತೊಗೊಂಡು ಹೋಗೋದು, ಹಿಂದೆ ಕೆಳೆಯೋದು, ಮುಂದಕ್ಕೆ ತೊಗೊಂಡು ಹೋಗೋದು. ಈ ಥರ ಚಲನೆ ಮಾಡೋದ್ರಿಂದ ಏನು ಮಾಡ್ತೀವಿ ಅಂದರೆ, ಭುಜದ ಭಾಗದಲ್ಲಿರುವಂಥ ಬಿಗಿತವನ್ನು ಕಡಿಮೆ ಮಾಡಿದ್ರೆ ಕತ್ತಿನ ನೋವು ಕಡಿಮೆ ಆಗುತ್ತೆ. ಇದಕ್ಕೆ ಪಾಶ್ಚರ್ ಕರೆಕ್ಷನ್ ಅಂತ ಕರಿತೇವೆ. ಐತೆ. ಈ ಪ್ರಾಕ್ಟೀಸ್ ಮಾಡೋದ್ರಿಂದ ಪ್ರತಿನಿತ್ಯ 8ರಿಂದ 10 ಸತಿ ಮಾಡಿದ್ರೆ ಭುಜದಲ್ಲಿರುವಂಥ ಎಲ್ಲ ಬಿಗಿತವನ್ನು ಕ್ರಮೇಣ ಕಡಿಮೆ ಮಾಡ್ಬೋದು. 10 ಸತಿ ಮಾಡ್ತಾ ಹೋಗಬೇಕು. ಅನಂತರ ನಿಧಾನಕ್ಕೆ ಎರಡು ಕೈಗಳನ್ನು ಹಿಂದಕ್ಕೆ ಎಳೆದು ಅಲ್ಲೇ ಇರೋದು ಉತ್ತಮ.
10 ಉಸಿರಾಟ ಇರಿ. ನಿಧಾನವಂತ ಉಸಿರಾಟ, ಗಮನ ಕೊಡಬೇಕು. ಸೊಂಟದ ಭಾಗದಲ್ಲಿ ಎಲ್ಲೇ ಆರ್ಚ್ ಬರದೆ ಹಾಗೆ ನೋಡ್ಕೊಳ್ಳಿ. ಪೃಷ್ಠದ ಭಾಗ ಸ್ವಲ್ಪ ಮುಂದಕ್ಕೆ ತಳ್ಳಿ, ಎರಡೂ ಕಾಲಿನ ಹಿಮ್ಮಡಿಗಳನ್ನು ಸ್ವಲ್ಪ ಆಚೆ ತಗೊಂಡೋಗಿ, ಬಲಗಾಲು ಮತ್ತು ಎಡಗಾಲಿನ ಹಿಮ್ಮಡಿಗಳನ್ನು ಹೊರಮುಖವಾಗಿ ತಗೊಳ್ಳಿ. ಇಲ್ಲೇ ಇರಬೇಕು. ನಿಧಾನವಂತ ಉಸಿರಾಟ. ಭುಜದ ಮಧ್ಯಭಾಗದಲ್ಲಿ ಗಮನಿಸಿ, ಎರಡೂ ಭುಜದ ಮಧ್ಯಭಾಗದಲ್ಲಿ ಗಮನಿಸ್ತಾ ಹೋಗಬೇಕು. ಇಡೀ ನಿಮ್ಮ ಶೋಲ್ಡರ್ ಬ್ಲೇಡ್ ಅದು ನಿಮ್ಮ ಸ್ಪೈನ್ ಅಂದರೆ ನಿಮ್ಮ ವರ್ಟಿಬ್ರಲ್ ಕಾಲಮ್, ಬೆನ್ನು ಮೂಳೆಗೆ ಮಧ್ಯಕ್ಕೆ ಬರೋ ಥರ ಫೀಲ್ ಆಗಬೇಕು ನಿಮಗೆ. ಕೈಯಲ್ಲಿ ಎಳಿತಾ, ಮೊಣಕೈಯಲ್ಲಿ ಎಳಿತಾ ನಿಧಾನವಾಗಿ 10 ಉಸಿರಾಟ ಮಾಡಿ ನಿಧಾನಕ್ಕೆ ಕೈಯನ್ನು ಬಿಡಿ. ವಿಶ್ರಾಂತಿ. ಬೆಲ್ಟನ್ನು ಬಿಟ್ಬಿಟ್ಟು ಸ್ವಲ್ಪ ಹಾಗೆ ನಿಂತ್ಕೊಳ್ಳಿ, ಗಮನಿಸ್ತಾ ಹೋಗ್ರಿ. ಕತ್ತಿನ ಭಾಗದಲ್ಲಿ ಒಳ್ಳೆ ರಿಲ್ಯಾಕ್ಸೇಷನ್ ಆಗ್ತಾ ಹೋಗುತ್ತೆ, ಕತ್ತು ಪೂರ್ತಿ ಫ್ರೀ ಆಗ್ತಾ ಹೋಗುತ್ತೆ. ಗಮನಿಸ್ತಾ ಹೋಗಬೇಕು. ಇದನ್ನು 2ರಿಂದ 3 ಸತಿ ಮಾಡೋದು ಉತ್ತಮ. ಮುಂದಿನ ಅಭ್ಯಾಸ ಶೋಲ್ಡರ್ ಮೀಡಿಯಲ್ ಲ್ಯಾಟ್ರಲ್ ರೊಟೇಷನ್. ಅಂದರೆ ಭುಜದ ತೋಳುಗಳನ್ನು ಹಿಂದಕ್ಕೆ ಮತ್ತು ಮುಂದಕ್ಕೆ ತಿರುಗಿಸುವಂಥ ಅಭ್ಯಾಸ. ಎರಡೂ ಕೈಗಳನ್ನು ಭುಜದ ನೇರಕ್ಕೆ ತಗೊಳ್ಳಿ. ಕೈಗಳೆರಡು ಚೆನ್ನಾಗಿ ಚಾಚಬೇಕು ಹೊರಮುಖವಾಗಿ. ಭುಜದ ತೋಳಿಂದ ತಿರುಗಿಸ್ಬೇಕು, ಇಡೀ ಕೈ ಮಂಡಲ ತಿರುಗಬೇಕು. ಹಿಂದಕ್ಕೆ ತಿರುಗಿಸೋದಕ್ಕೆ ಲ್ಯಾಟ್ರಲ್ ರೊಟೇಷನ್ ಅಂತ ಕರಿತೀವಿ. ಅದೇ ಕೈಗಳನ್ನು ಮುಂದಕ್ಕೆ ತಿರುಗಿಸಿದರೆ ಅದನ್ನು ಮೀಡಿಯಲ್ ರೊಟೇಷನ್ ಅಂತ ಕರೀತಾರೆ. ಈ ಮೂಮೆಂಟ್ ಮಾಡೋದ್ರಿಂದ ಶೋಲ್ಡರ್ ಜಾಯಿಂಟಲ್ಲಿ ಇರುವಂಥ ಬಿಗಿತ, ಆ ಬಿಗಿತವನ್ನು ಕಡಿಮೆ ಮಾಡ್ಕೊಳ್ಬೋದು. ಪ್ರತಿನಿತ್ಯ ಮಾಡ್ತಾ ಹೋದರೆ, ಸ್ಪೆಷಲಿ ಮಕ್ಕಳಿಗೆ, ಚಿಕ್ಕ ಮಕ್ಕಳಲ್ಲಿ ಅಥವಾ ಯಾರು ತುಂಬ ಮೊಬೈಲ್ ಫೋನ್ ಅಥವಾ ಲ್ಯಾಪ್ಟಾಪ್ ಜಾಸ್ತಿ ಇಟ್ಕೊಂಡು ಕೆಲಸ ಮಾಡ್ತಾರೆ ಅವ್ರಿಗೆ ಭುಜಗಳೆಲ್ಲ ಬಿಗಿ ಆಗ್ತಾ ಹೋಗುತ್ತೆ, ಟೈಟ್ನೆಸ್ ಜಾಸ್ತಿ ಆಗುತ್ತೆ. ಆ ಟೈಟ್ನೆಸ್ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಈ ಮೂಮೆಂಟ್ನ ಅಭ್ಯಾಸ ಮಾಡಬೇಕು. ಆದಷ್ಟು ಕೈಗಳನ್ನು ತಿರುಗಿಸ್ಬೇಕು ಚೆನ್ನಾಗಿ ಮೇಲಕ್ಕೆ. ನಂತರ ನಿಧಾನಕ್ಕೆ ಉಸಿರು ತಗೊಳ್ಳಿ, ಬಿಡ್ತಾ ನಿಧಾನ ಕೈಗಳನ್ನು ಬಿಡಿ. ಇದೇ ಇನ್ನೊಂದು ಭಂಗಿಯಲ್ಲಿ ನೋಡ್ಕೊಳ್ಳಿ. ಎರಡು ಕೈ ಭುಜದ ನೇರಕ್ಕೆ ತಗೊಳ್ಳಿ, ನಿಧಾನಕ್ಕೆ ಉಸಿರನ್ನು ತಗೊಳ್ತಾ ಎರಡು ಕೈಗಳನ್ನು ಚೆನ್ನಾಗಿ ಭುಜದ ತೋಳಿಂದ ತಿರುಗಿಸ್ಬೇಕು. ನಿಮ್ಗೆ ಗೊತ್ತಾಗಬೇಕು, ಎರಡು ಭುಜಗಳು ಎರಡು ನಿಮ್ಮ ಬೆನ್ನಿನ ಮಧ್ಯಭಾಗಕ್ಕೆ ಹೋಗ್ತಾ ಇರೋದು ಗಮನಕ್ಕೆ ಬರಬೇಕು. ಹಾಗೆ ಎರಡು ಭುಜಗಳನ್ನು ಕೆಳಮುಖವಾಗಿ ತಿರುಗಿಸ್ತಾ ಹೋಗಿ, ಆದಷ್ಟು ಕೆಳಕ್ಕೆ, ಇನ್ನೂ ಕೆಳಕ್ಕೆ, ಅಂಗೈ ಆಕಾಶಕ್ಕೆ ನೋಡೋ ಮಟ್ಟಕ್ಕೆ ತಿರುಗಿಸ್ತಾ ಹೋಗಿ. ಅದೇ ರೀತಿ ಮತ್ತೆ ಮೇಲಕ್ಕೆ ತಗೊಂಡೋಗಿ ಮತ್ತೆ ಕೆಳಕ್ಕೆ. 8ರಿಂದ ಒಂದು 10 ಸತಿ ಮಾಡೋದ್ರಿಂದ ಶೋಲ್ಡರ್ ಜಾಯಿಂಟಲ್ಲಿರುವಂಥ ಸ್ಟಿಫ್ನೆಸ್ ಎಲ್ಲ ಕಡಿಮೆ ಆಗಿಬಿಡ್ತದೆ. ನಿಮಗೆ ಬೆನ್ನಲ್ಲಿ ಇರುವಂಥ ಗೂನು, ಈ ಮಕ್ಕಳು ತುಂಬ ಓದೋದು ಅಥವಾ ತುಂಬ ಬೊಗ್ಗಿ ಕೆಲಸ ಮಾಡುವಂಥವ್ರಿಗೆ ಗೂನ್ ಜಾಸ್ತಿ ಆಗ್ತಾ ಹೋಗುತ್ತೆ. ಆ ಗೂನನ್ನು ಇದರಲ್ಲಿ ನಿಧಾನಕ್ಕೆ ಕಡಿಮೆ ಮಾಡ್ಕೊಳ್ತಾ ಹೋಗ್ಬೋದು. ಉಸಿರನ್ನು ತಗೊಳ್ಳಿ, ಬಿಡ್ತಾ ನಿಧಾನಕ್ಕೆ ಎರಡೂ ಕೈಗಳನ್ನು ಬಿಡಿ, ವಿಶ್ರಾಂತಿ.
ಮುಂದಿನ ಅಭ್ಯಾಸ ಹ್ಯಾಂಡ್ಸ್ ಇನ್ ಡಬ್ಲ್ಯೂ ಪೊಸಿಷನ್ ಅಂತ ಇದಕ್ಕೆ ಅರ್ಥ. ಅಂದರೆ ಡಬ್ಲ್ಯೂ ಒಂದು ಅಕ್ಷರ ಇದೆ ಆಲ್ಫಾಬೆಟ್ಸಲ್ಲಿ, ಆ ಆಕಾರವನ್ನು ತೊಗೊಂಡು ಬರಬೇಕು ಕೈಯಲ್ಲಿ. ಮಾಡುವ ವಿಧಾನ, ಎರಡೂ ಕೈಗಳನ್ನು ನಿಧಾನಕ್ಕೆ ಭುಜದ ನೇರಕ್ಕೆ ತಗೊಳ್ಳಿ, ಎರಡೂ ಅಂಗೈಯನ್ನು ಮುಮ್ಮುಖವಾಗಿ ತೋರಿಸ್ತಾ ಹೋಗಿ, ಹೆಬ್ಬೆಟ್ಟು ಮೇಲ್ಮುಖವಾಗಿರಲಿ. ನಿಧಾನಕ್ಕೆ ಎರಡೂ ಹೆಬ್ಬೆಟ್ಟನ್ನು ಭುಜದ ಮೇಲೆ ವಿರಮಿಸಿ, ಎರಡೂ ಮೊಣಕೈಗಳನ್ನು ಹಿಂದಕ್ಕೆ ತಳ್ಳಿ, ಆದಷ್ಟು ಮೊಣಕೈಗಳನ್ನು ನಿಮ್ಮ ಸೊಂಟದ ಪಕ್ಕದಲ್ಲಿ ಬರೋ ಥರ ನೋಡ್ಕೊಳ್ಳಿ. ಅಂಗೈಗಳನ್ನು ನಿಧಾನಕ್ಕೆ ಹಿಂದಕ್ಕೆ ತಳ್ಳಬೇಕು, ಅಂಗೈ ಹಿಂದಕ್ಕೆ, ಮೊಣಕೈ ಕೆಳಕ್ಕೆ. ನೋಡೋಕ್ಕೆ ಕ್ಯಾಪಿಟಲ್ ಲೆಟರ್ ಡಬ್ಲ್ಯೂ ಥರ ಕಾಣಿಸ್ಬೇಕು. ಇದರಲ್ಲಿ ಏನಾಗುತ್ತೆ ಅಂದರೆ ಎದೆಗೂಡು ಮೇಲಕ್ಕೆ ಎತ್ತುತ್ತೆ, ಹಿಂದೆಗಡೆ ಎರಡೂ ಭುಜಗಳು ಹತ್ತಿರ ಬಂದು ನೆಕ್ಕಿಗೆ ಒಳ್ಳೆ ಸರ್ಕ್ಯುಲೇಷನ್ ಸ್ಟಾರ್ಟ್ ಆಗುತ್ತೆ. ಆಮೇಲೆ ಕತ್ತಲ್ಲಿ ಬರುವಂಥ ಹಂಪು, ಆ ಹಂಪು ನಿಧಾನವಾಗಿ ಕಡಿಮೆ ಆಗ್ತಾ ಹೋಗುತ್ತೆ. ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಿ ಆಗುತ್ತೆ ನಿಮ್ಮ ಶೋಲ್ಡರ್ ಜಾಯಿಂಟ್ಸ್ಗೆ ಮತ್ತು ಶೋಲ್ಡರ್ ಬ್ಲೇಡ್ಸ್ಗೆ, ಸ್ಕ್ಯಾಪ್ಯುಲಾಗೆ. ಓಕೆ, ಈಗ ನಿಧಾನಕ್ಕೆ ಉಸಿರು ತಗೊಳ್ಳಿ, ಉಸಿರು ಬಿಡ್ತಾ ನಿಧಾನಕ್ಕೆ ವಾಪಸ್ ಬನ್ನಿ. ಇದರ ಇನ್ನೊಂದು ಬದಿಯಲ್ಲಿ ನೋಡೋಣಂತೆ, ತಿರುಗಿ ಆ ಕಡೆಗೆ. ಕಾಲುಗಳು ನೋಡ್ಕೋಬೇಕು, ಎರಡೂ ಕಾಲು, ಪಾದಗಳು ಒಳಮುಖ, ಹಿಮ್ಮಡಿ ಹೊರಮುಖ, ಎರಡೂ ಕೈ ಭುಜದ ನೇರಕ್ಕೆ. ಉಸಿರು ತಗೊಳ್ತಾ ಎತ್ತಿ ಹೆಬ್ಬೆಟ್ಟನ್ನು ಭುಜದ ಮೇಲೆ ವಿರಮಿಸಿ, ನಂತರ ಎರಡೂ ಭುಜಗಳನ್ನು ಹಿಮ್ಮುಖವಾಗಿ ಎಳ್ಕೊಳ್ಳಿ. ಎಲ್ಬೋ ಜಾಯಿಂಟ್ಸ್ ಹಿಂದಕ್ಕೆ, ಮೊಣಕೈಗಳು ಹಿಂದಕ್ಕೆ, ಮೊಣಕೈಗಳೆರಡು ನಿಮ್ಮ ಸೊಂಟದ ಪಕ್ಕದಲ್ಲಿ ಬರಬೇಕು. ಹಾಗೆ ಎರಡು ಅಂಗೈಗಳನ್ನು ಹಿಂದಕ್ಕೆ ತಳ್ಳಬೇಕು. ಎರಡು ಭುಜಗಳು ಹತ್ತಿರ ಬರೋದು ಕಾಣಿಸ್ಬೇಕು ನಿಮಗೆ. ನೋಡ್ಕೊಳ್ಳಿ, ಇಲ್ಲಿ ಕ್ಯಾಪಿಟಲ್ ಲೆಟರ್ ಡಬ್ಲ್ಯೂ ಥರ ಕಾಣಿಸ್ಬೇಕಿದು. ನಿಧಾನವಾಗಿ ಉಸಿರಾಟ, 8ರಿಂದ 10 ಉಸಿರಾಟ ಮಾಡಿ. ನಂತರ ಸಹಜ ಉಸಿರಾಟ ಇರಲಿ, ಉಸಿರಾಟದಲ್ಲಿ ಯಾವುದೇ ಥರ ವೇಗ ಇರಬಾರ್ದು. 4 ಸೆಕೆಂಡ್ ಉಸಿರು ತಗೊಳ್ಳೋದು, 6 ಸೆಕೆಂಡ್ ಉಸಿರು ಬಿಡೋ ಮಟ್ಟಕ್ಕೆ ಹೋಗಬೇಕು. ಎದೆ ಮಧ್ಯಭಾಗವನ್ನು ಮೇಲಕ್ಕೆತ್ತಿ ನಿಧಾನವಾಗಿ ಉಸಿರಾಡ್ತಾ ಇರಬೇಕು. ಉಸಿರಾಟದ ಕ್ರಮ 4 ಸೆಕೆಂಡ್ ಇರಲಿ, 6 ಸೆಕೆಂಡ್ ಉಸಿರು ಬಿಡೋ ಥರ ಇರಬೇಕು. ಗಮನ ಕೊಡಬೇಕು, ಅಲ್ಲಿ ಕೈಗಳನ್ನ ನೋಡ್ಕೊಳ್ಳಿ, ಕ್ಯಾಪಿಟಲ್ ಲೆಟರ್ ಡಬ್ಲ್ಯೂ ಥರ ಬಂದಿದೆಯಲ್ಲ ನೋಡ್ಕೊಳ್ಬೇಕು ಮೊದಲು. ಇದೇ ರೀತಿಯಲ್ಲಿ ಅಭ್ಯಾಸ ಮಾಡಬೇಕು. ಪ್ರಾರಂಭದಲ್ಲಿ ಬರಲ್ಲ, ಅಭ್ಯಾಸ ಮಾಡ್ತಾ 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 ನಿಧಾನಕ್ಕೆ ಬರುತ್ತೆ. ನಿಧಾನವಾಗಿ ಕೈಗಳನ್ನು ಕೆಳಕ್ಕೆ ಬಿಡಿ. ಎರಡೂ ಕಾಲಿನ ಮಧ್ಯದಲ್ಲಿ ಸ್ವಲ್ಪ ಅಗಲ ಜಾಸ್ತಿ ಮಾಡಿಕೊಂಡು ವಿಶ್ರಾಂತಿ. ಕಣ್ಣು ಮುಚ್ಚಿರಲಿ. ಯಾರಿಗಾರು ತಲೆ ಸುತ್ತ ಆ ಥರ ಇದ್ದರೆ ಕಣ್ಣನ್ನು ಮುಚ್ಚೋದು ಬೇಡ. ಮುಂದಿನ ಅಭ್ಯಾಸ ಗೋಮುಖಾಸನ ಹ್ಯಾಂಡ್ಸ್. ಗೋಮುಖಾಸನದ ಅಭ್ಯಾಸ ಕೈಗಳ ಜೊತೆಯಲ್ಲಿ ಮಾಡ್ತೀವಿ. ಎರಡೂ ಕೈಗಳು ಉಸಿರು ತಗೊಳ್ತಾ ಭುಜದ ನೇರಕ್ಕೆ ತಗೊಳ್ಳಿ.
ಒಂದು ಭುಜ ಹಿಂಬದಿ ತಿರುಗಿಸಿ, ಮತ್ತೊಂದು ಭುಜ ಮುಂಬದಿ ತಿರುಗಿಸಿ. Turn the right shoulder up, left shoulder down. ಒಂದು ಕೈ ಮೇಲಕ್ಕೆ, ಒಂದು ಕೈ ಕೆಳಕ್ಕೆ. ಈಗ ಬಲಗೈ ಮೇಲಕ್ಕೆ ಹೋಗ್ತಾ ಇರಬೇಕು, ಎಡಗೈ ಕೆಳಮುಖವಾಗಿ ತಗೊಳ್ತಾ ಹೋಗಿ. ಎರಡೂ ಕೈಗಳನ್ನು ಚೆನ್ನಾಗಿ ಚಾಚಬೇಕು, ಆಯಾ ದಿಕ್ಕಲ್ಲಿ ಚೆನ್ನಾಗಿ ಚಾಚಿ ಮೇಲಕ್ಕೆ ಕೆಳಕ್ಕೆ. ನಂತರ ನಿಧಾನಕ್ಕೆ ಎರಡೂ ಮೊಣಕೈಗಳನ್ನು ಮಡಚಿಬಿಟ್ಟು ಹಿಂದಗಡೆ ಕೈಯನ್ನು ಹಿಡ್ಕೊಳ್ಳೋ ಪ್ರಯತ್ನ ಮಾಡಿ. ಹಿಂದಗಡೆ ಎರಡೂ ಕೈ ಬೆರಳನ್ನು ಹಿಡ್ಕೊಳ್ಳೋ ಪ್ರಯತ್ನ ಮಾಡಿ. ಯಾರಿಗೆ ಸಿಗಲ್ವೋ ಅವರು ಒಂದು ಟವಲು ಅಥವಾ ಒಂದು ಬೆಲ್ಟನ್ನು ಉಪಯೋಗಿಸ್ಕೋಬೋದು. ಗಮನ ಕೊಡಬೇಕು, ಮೇಲ್ಗಡೆ ಕೈ ಆದಷ್ಟು ತಲೆ ಹಿಂದಗಡೆ ಇರೋ ಥರ ನೋಡ್ಕೊಳ್ಳಿ. ಅದು ಮುಂದಕ್ಕೆ ಹೋಗ್ತಾ ಇರುತ್ತೆ, ನೀವೇ ಹಿಂದೆ ಕೆಳಿತಾ ಹೋಗಬೇಕು. ಎಲ್ಲ ಬೆರಳನ್ನು ಚೆನ್ನಾಗಿ ಕೂಡಿಸ್ಬೇಕು. ನಿಧಾನವಾದಂಥ ಉಸಿರಾಟ. ಇದರ ಅಭ್ಯಾಸ ಮಾಡೋದ್ರಿಂದ ಮತ್ತೆ ಅದೇ ನಿಮ್ಮ ಭುಜಗಳಲ್ಲಿ ಒಳ್ಳೆ ಸ್ಟ್ರೆಚ್ ಬರುತ್ತೆ. ಶೋಲ್ಡರ್ ಬ್ಲೇಡ್ಸ್, ಇದರಲ್ಲಿ ಒಂದು ಭುಜ ಮೇಲಕ್ಕೆ ಒಂದು ಭುಜ ಕೆಳಕ್ಕೆ ಹೋಗಿದೆ. ಈ ಭುಜ ಮೇಲೆ ಕೆಳಗೆ ಹೋಗೋದ್ರಿಂದ ಫ್ಲೆಕ್ಸಿಬಿಲಿಟಿ ಇಂಪ್ರೂವ್ ಆಗುತ್ತೆ ಶೋಲ್ಡರ್ ಜಾಯಿಂಟ್ಸಲ್ಲಿ. ಮುಂದೆ ಬರುವಂಥ ಆಸನಗಳ ಅಭ್ಯಾಸ ಇನ್ನೂ ಚೆನ್ನಾಗಿ ಮಾಡಬಹುದು. 8ರಿಂದ 10 ಉಸಿರಾಟ. ಉಸಿರಾಟದ ಕ್ರಮ ನೆನ್ಪಿಟ್ಕೊಳ್ಬೇಕು. 4 ಸೆಕೆಂಡ್ ಉಸಿರು ತಗೊಳ್ಳೋಕೆ, 6 ಸೆಕೆಂಡು ಉಸಿರು ಬಿಡೋಕೆ. ನಿಧಾನಕ್ಕೆ ಉಸಿರು ತಗೊಳ್ಳೋದು, ಬಿಟ್ಟು ಕೈ ಎರಡು ನಿಧಾನಕ್ಕೆ ಬಿಡಿ. ಯಾರಿಗೆ ಹಿಡ್ಕೊಳ್ಳೋಕೆ ಬರಲ್ವೋ ಆದಷ್ಟು ಏನಾದ್ರು ಸಪೋರ್ಟ್ ಇಟ್ಕೊಂಡು ಮಾಡೋದು ಉತ್ತಮ. ಈಗ ಇದರ ಇನ್ನೊಂದು ಬದಿಗೆ ಹೋಗೋಣಂತೆ. ಎರಡೂ ಕೈ ಭುಜದ ನೇರಕ್ಕೆ, ಉಸಿರನ್ನು ತಗೊಳ್ತಾ ಎರಡೂ ಕೈ ಭುಜದ ನೇರಕ್ಕೆ ತಗೊಳ್ಳಿ. ಇವಾಗ ಎಡಭುಜ ಮೇಲಕ್ಕೆ ತಿರುಗಿಸಿ, ಬಲಭುಜವನ್ನು ಕೆಳಮುಖವಾಗಿ ತಿರುಗಿಸಿ. ಭುಜದಿಂದ ತಿರುಗಬೇಕು, ಬರೀ ಕೈಯೊಂದೇ ತಿರುಗಿಸೋದಲ್ಲ, ಭುಜದಿಂದ ನಿಧಾನಕ್ಕೆ ಎಡಗೈ ಮೇಲಕ್ಕೆ ಬಲಗೈ ಕೆಳಕ್ಕೆ. ಎರಡು ಕೈಗಳು ಆಯಾ ದಿಕ್ಕಲ್ಲಿ ಚೆನ್ನಾಗಿ ಚಾಚಿ ಮೇಲಕ್ಕೆ ಕೆಳಕ್ಕೆ. ನಂತರ ಕೈಗಳನ್ನು ಮಡಚಿ ಹಿಡ್ಕೊಂಡ್ರೆ ಕೈ ಆರಾಮಾಗಿ ಸಿಗುತ್ತೆ. ಕೈಗಳನ್ನು ಹಿಡ್ಕೊಳ್ಳೋದು, ಬೆರಳುಗಳನ್ನು ಚೆನ್ನಾಗಿ ಕೂಡಿಸೋದು, ನಿಧಾನಕ್ಕೆ ಉಸಿರು ತಗೊಳ್ಳೋದು ಬಿಡೋದು, ಉಸಿರು ತಗೊಳ್ಳೋದು ಬಿಡೋದು, ನಿಧಾನಕ್ಕೆ. ಇವಾಗ ಅದರ ಹಿಂಬದಿ ಎಲ್ಲ ಬೆರಳನ್ನು ಕೂಡಿಸ್ಬೇಕು. ಆದಷ್ಟು ಬೆರಳು ಕೂಡಿಸೋ ಪ್ರಯತ್ನ ಮಾಡಬೇಕು. ನೋಡಿ, ಯಾರಿಗೆ ಸಿಗ್ತಾ ಇಲ್ವೋ ಇವ್ರಿಗೆ ಇವಾಗ ಪಾಪ ಅವ್ರಿಗೆ ಸಿಗ್ತಾ ಇಲ್ಲ, ಒಂದು ಬೆಲ್ಟನ್ನು ಉಪಯೋಗಿಸ್ಕೊಂಡು ಮಾಡ್ಬೋದು. ಆಯಿತೇ? ನಿಧಾನಕ್ಕೆ ಉಸಿರಾಡ್ತಾ ಹೋಗ್ರಿ. 8ರಿಂದ ಒಂದು 10 ಉಸಿರಾಟ, 4 ಸೆಕೆಂಡ್ ಉಸಿರು ತಗೊಳ್ಳೋಕ್ಕೆ, 6 ಸೆಕೆಂಡು ಉಸಿರು ಬಿಡೋಕ್ಕೆ.
ಪ್ರತಿನಿತ್ಯ ಅಭ್ಯಾಸ ಮಾಡ್ತಾ ಹೋದರೆ ಆ ಬಿಗಿತ ನಿಧಾನ ಕಡಿಮೆ ಆಗ್ತಾ ಹೋಗುತ್ತೆ. ಯಾರಿಗೆ ಬೆಲ್ಟ್ ಇಟ್ಕೊಂಡಿದ್ರೋ ಅವರು ಒಂದು ಬೆರಳು ಹಿಡಿತಾರೆ, ಇನ್ನೊಬ್ರು ಇನ್ನೊಂದು ಬೆರಳು ಹಿಡಿತಾರೆ, ಮತ್ತೊಬ್ರು ಇನ್ನೊಂದು ಬೆರಳು ಹಿಡಿತಾ ಹೋಗ್ತಾರೆ. ಹಿಂಗೆ ಬೆರಳು ಬೆರಳು ಕೂಡಿಸ್ಕೊಂಡು ಎಲ್ಲ 5 ಬೆರಳು ಒಂದು ಸತಿಗೆ ಸೇರುತ್ತೆ. ನಿಧಾನ ಕೈಗಳನ್ನು ಬಿಡಿ, ಕೈಗಳನ್ನು ಕೆಳಗೆ ತಗೊಳ್ಳಿ, ವಿಶ್ರಾಂತಿ. ಎರಡು ಕಾಲಿನ ಮಧ್ಯದಲ್ಲಿ ಸ್ವಲ್ಪ ಅಂತರವಿರಲಿ, ಸಹಜ ಉಸಿರಾಟ ಇರಲಿ. ಹಾರಿಸೆಂಟಲ್ ಆರ್ಮ್ ಸ್ಟ್ರೆಚ್ 3 ಪೊಸಿಷನ್ ಅಂದರೆ ಭುಜದ 3 ಭಂಗಿಗಳಲ್ಲಿ ಕೈಯನ್ನು ಉಪಯೋಗಿಸ್ಕೊಂತ ಅಭ್ಯಾಸ. ಎರಡು ಕೈಗಳನ್ನು ಸೊಂಟಕ್ಕೆ ಕೊಡಿ. ನಿಧಾನವಾಗಿ ಬಲಗೈಯನ್ನು ಬಲ ಪಕ್ಕಕ್ಕೆ ತಗೊಂಡು ಹೋಗಿ ಭುಜದ ನೇರಕ್ಕೆತ್ತಿ ಎಡಗೈ ಸೊಂಟಕ್ಕೆ, ಬಲ ಅಂಗೈ ಮುಮ್ಮುಖವಾಗಿ ತೋರಿಸಿ. ಈಗ ಇದೇ ಭಂಗಿಯಲ್ಲೇ ನಿಮ್ಮ ಬಲ ಕೈನ ಮಧ್ಯದ ಬೆರಳನ್ನು ಬಲ ಪಕ್ಕಕ್ಕೆ ಎಳಿತಾ ಹೋಗಬೇಕು, ಆ ದಿಕ್ಕಲ್ಲೇ ಹೋಗ್ತಾ ಹೋಗಬೇಕು. ಎದೆ ಭಾಗದಲ್ಲಿರುವಂಥ ಭುಜ ಎಳಿತಾ ಹೋಗುತ್ತೆ ಬಲಕ್ಕೆ, ಗಮನಿಸ್ತಾ ಹೋಗಬೇಕು. ಬೆನ್ನಿನ ಭುಜದ ಹಿಂಭಾಗದಲ್ಲಿ ಕೂಡ ಎಳಿತಾ ಬರ್ತಾ ಹೋಗುತ್ತೆ. ಈ ಅಭ್ಯಾಸದಿಂದ ಕುತ್ತಿಗೆಯ ಭಾಗದಲ್ಲಿರುವಂಥ ಒತ್ತಡವನ್ನು ಕಡಿಮೆ ಮಾಡ್ತಾ ಹೋಗ್ಬೋದು. ಮತ್ತು ಇಲ್ಲಿಂದ ನಿಧಾನಕ್ಕೆ ಎರಡನೇ ಭಂಗಿಗೆ ಹೋಗ್ತೀವಿ. ಇದಕ್ಕೆ ಎಕ್ಸ್ಟೆಂಡೆಡ್ ಎಕ್ಸ್ಟೆನ್ಷನ್ ಅಂತಾರೆ. ನಿಧಾನಕ್ಕೆ ಕೈಯನ್ನು ಹಿಂಬದಿಗೆ ತಗೊಂಡೋಗಿ, ಆದಷ್ಟು ಹಿಂದಕ್ಕೆ ಎಳಿತಾ ಹೋಗಬೇಕು, ಗಮನ ಕೊಡಬೇಕು. ಕೈ ಹಿಂದಕ್ಕೆ ಹೋಗಬೇಕಾದ್ರೆ ಎಡಭುಜ ಮುಂದಕ್ಕೆ ಬರಬಾರ್ದು. ಆದಷ್ಟು ಎಡಭುಜವನ್ನು ಹಿಂದಕ್ಕೆ ಎಳಿತಾ ಹೋಗ್ರಿ. ಯಾರಿಗೆ ಭುಜ ನಿಮ್ಮ ಕಂಟ್ರೋಲಿಗೆ ಬರೋದೇ ಇಲ್ವೋ ಅವ್ರೇನು ಮಾಡಬೇಕು, ಎಡಗೈಯನ್ನು ಬೆನ್ನು ಹಿಂದೆ ಇಟ್ಕೊಂಬಿಡಿ, ಸೊಂಟಕ್ಕೆ ಹಿಂದಕ್ಕೆ ಸೇರಿಸ್ಕೊಂಬಿಡಿ. ಈ ಥರ ಸೇರಿಸ್ಕೊಂಡ್ರೆ ಆ ಭುಜ ಹಿಂದಕ್ಕೆ ಇರುತ್ತೆ. ಈಗ ಬಲಭುಜವನ್ನು ಹಿಂದಕ್ಕೆ ಎಳಿತಾ ಹೋಗಿ, ಆದಷ್ಟು ಹಿಂದಕ್ಕೆ ಎಳಿಬೇಕು. ಕೈಯಲ್ಲೆಲ್ಲ ಚಾಚುವಿಕೆ ಬರುತ್ತೆ, ಪೂರ್ಣ ಚಾಚುವಿಕೆ ನಿಮ್ಮ ಬೆರಳಿಂದ ಹಿಡಿದು ಕುತ್ತಿಗೆ ಭಾಗದವರೆಗೂ. ನಿಧಾನಕ್ಕೆ ಅದೇ ಕೈಯನ್ನು ಮೂರನೇ ಭಂಗಿಗೆ ಹೋಗ್ತೀವಿ. ಮುಂದಕ್ಕೆ ತಗೊಳ್ತಾ ಬನ್ನಿ, ನಿಧಾನಕ್ಕೆ ಮುಂದಕ್ಕೆ, ಪೂರ್ಣ ಮುಂದಕ್ಕೆ. ಈಗ ಎಡ ಮೊಣಕೈಯಿಂದ ಬಲ ಮೊಣಕೈಯನ್ನು ಹಿಡ್ಕೊಳ್ಳಿ. ಎಡ ಮೊಣಕೈಯಿಂದ ಬಲ ಮೊಣಕೈಯನ್ನು ಹಿಡ್ಕೊಂಡು ನಿಧಾನಕ್ಕೆ ನಿಮ್ಮ ಎಡಕ್ಕೆ ಎಳಿತಾ ಹೋಗಬೇಕು. ಬಲ ಭುಜದ ಮೇಲೆ ನಿಮ್ಮ ಗಲ್ಲವನ್ನು ವಿಶ್ರಮಿಸಿ. ಈಗ ಬಲ ಭುಜದ ಹಿಂಭಾಗದಲ್ಲಿರುವಂಥ ಮಾಂಸಖಂಡಗಳು ಪೂರ್ತಿ ಚಾಚಲ್ಪಡುತ್ತೆ. ಆದಷ್ಟು ಕೈಯನ್ನು ಒಳಮುಖವಾಗಿ ಎಳ್ಕೊಳ್ತಾ ಹೋಗಬೇಕು. ಎಡ ಮೊಣಕೈಯನ್ನು ಸ್ವಲ್ಪ ಮೇಲಕ್ಕೆ ಎತ್ತಿ ನೇರವಾಗಿ ಕಾಣಿಸ್ಬೇಕು. ಇಲ್ಲೇ 8ರಿಂದ 10 ಉಸಿರಾಟ, ಪ್ರತಿಯೊಂದು ಭಂಗಿಯಲ್ಲೂ 8ರಿಂದ 10 ಉಸಿರಾಟ ಮಾಡಬೇಕು. ಅಡಕ್ಷನ್ ಅಂದರೆ ಕೈಯನ್ನು ಒಳಮುಖವಾಗಿ ತಗೊಂಡು ಹೋಗುವಂಥ ಅಭ್ಯಾಸ. ನಿಧಾನಕ್ಕೆ ಎಡಗೈಯನ್ನು ಭುಜದ ಮುಂಭಾಗಕ್ಕೆ ತಗೊಂಡು ಬನ್ನಿ. ನಿಧಾನಕ್ಕೆ ನಿಮ್ಮ ಬಲ ಮೊಣಕೈಯಿಂದ ಎಡ ಮೊಣಕೈಯನ್ನು ಹಿಡ್ಕೊಳ್ಳಿ. ಕೈಯನ್ನು ನಿಧಾನಕ್ಕೆ ಎಳಿತಾ ಹೋಗಬೇಕು, ಒಳಕ್ಕೆ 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 ಎಳ್ಕೊಳ್ತಾ ಹೋಗಿ. ಈಗ ನಿಮ್ಮ ಗಲ್ಲ ಎಡ ಭುಜದ ಮೇಲೆ ವಿರಮಿಸಿ. ಕೈಯನ್ನು ಆದಷ್ಟು ಎಳಿತಾ ಹೋಗಬೇಕು. ನಿಮ್ಮ ಬಲ ಮೊಣಕೈಯನ್ನು ಚೂರು ಮೇಲೆ ಕೆತ್ಕೊಳ್ಳಿ. ಇಡೀ ಬೆನ್ನು ಹಿಂದಗಡೆ ಭುಜದ ಪೂರ್ತಿ ಭುಜ ಭಾಗ ಪೂರ್ತಿ ಎಳೆಯಲ್ಪಡುತ್ತೆ. ನಿಧಾನವಾದಂಥ ಉಸಿರಾಟ, 8ರಿಂದ 10 ಉಸಿರಾಟ, ಸಹಜ ಉಸಿರಾಟ ಇರಬೇಕು. ಉಸಿರಾಟದ ಕ್ರಮ ಗಮನ ಇಟ್ಕೊಳ್ಳಿ. 4 ಸೆಕೆಂಡ್ ಉಸಿರು ತಗೊಳ್ಳೋಕ್ಕೆ, 6 ಸೆಕೆಂಡು ಉಸಿರು ಬಿಡೋಕ್ಕೆ. ಈ ರೀತಿ ಉಸಿರಾಟ ಮಾಡೋದ್ರಿಂದ ಮಾಂಸಖಂಡಗಳು ತುಂಬ ಬೇಗ ರಿಲ್ಯಾಕ್ಸ್ ಆಗುತ್ತೆ. ಮಸಲ್ಸ್ ಅಂದರೆ ಮಾಂಸಖಂಡಗಳು ಪೂರ್ತಿ ರಿಲ್ಯಾಕ್ಸ್ ಆಗ್ತಾ ಹೋಗುತ್ತೆ. 8ರಿಂದ 10 ಉಸಿರಾಟ ಮಾಡಿ ನಿಧಾನಕ್ಕೆ ಕೈಗಳನ್ನು ಬಿಡಿ. ವಿಶ್ರಾಂತಿ. ಎರಡೂ ಕಾಲಿನ ಮಧ್ಯದಲ್ಲಿ ಸ್ವಲ್ಪ ಅಂತರವಿರಲಿ. ಇದರೊಂದಿಗೆ ಇಂದಿನ ಸಂಚಿಕೆಯನ್ನು ಮುಕ್ತಾಯ ಮಾಡ್ತಾ ಇದ್ದೀವಿ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣಂತೆ. ನಮಸ್ಕಾರ.